ಯೂಶಲಿ ಗಂಡಸರಿಗೆ ತಾಯಿಂದ್ರೆ ತುಂಬಾ ಇರ್ತದೆ, ಹೆಣ್ಮಕ್ಳಿಗೆ ಕಷ್ಟ ಆಗುತ್ತೆ. ಗೀತ ಹೆಂಡತಿನೂ ಹೆಂಡತಿನೂ ಆಗ್ತದೆ, ತಾಯಿನೂ ಆಗ್ತದೆ, ತಂಗಿನೂ ಆಗ್ತದೆ, ಎಲ್ಲ ಸಂಬಂಧಗಳು ಹೆಚ್ಚು ಮಾಡ್ಕೊಂಡು. ಈ ಸತಿ ನಿವೇದಿತಾ ಒಂದು ಆಡ್ ಆಗಿದೆ ಅಷ್ಟೇ. ಅದು ಬಿಟ್ರೆ ಅವಳು ಇನ್ನೂ ತಾಯಿಗಿಂತ ಹೆಚ್ಚಿನ ರೀತಿಯಿಂದ. ಆಮೇಲೆ ಭೀಮಣ್ಣ ಇವ್ರು ಬಂದಿದ್ರು, ಮಧು, ಪ್ರಶಾಂತ್, ಆಮೇಲೆ ಅನು ಅಂತ ನಿವೇದಿತಾ ಫ್ರೆಂಡ್. ಅವಳು ಆ ಮಗು ನಮ್ ಜೊತೆ ನಾವು ಹೋಗೋ ಹೋಗೋ ದಿವಸ ಅಂದ್ರೆ ಡ್ಯಾಲಸ್ ವರ್ಕ್ ಮಾಡ್ತಿದ್ರು. ಒಂದು ತಿಂಗಳು ಕಂಪ್ಲೀಟ್ ಆಗ್ತದೆ. ಅಲ್ಲಿಂದ ಅಲ್ಲಿ ಅಲ್ಲಿ ಕನ್ನಡಿಗರಿಗೆ ಪ್ರತಿ ಒಬ್ರು ಒಂದು ಪ್ರೀತಿ, ನಾವು ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಏನ್ ಮಾಡ್ಕೊಡ್ತೀವಿ ಕೇಳಿ ಅದೆಲ್ಲ ಮರೆಯಕ್ಕೆ ಅಲ್ಲ. ಅದಕ್ಕೆ ಮತ್ತೆ ರಿವರ್ಸ್ಲಿ ಒಂದು ಫಂಕ್ಷನ್ ಮಾಡಿದಾಗ ಎಮೋಷನಲ್ ಆಗಿ ಮಾಡಿ ಅದಕ್ಕೆ ತುಂಬಾ ಸ್ಟ್ರಾಂಗ್ ಆಗಿ ಅಲ್ಲೇ ಬ್ಯಾಡ್ದು ಸ್ಟ್ರಾಂಗ್ ಆಗಿ ಇರ್ಬೇಕು ಅದಕ್ಕೋಸ್ಕರ ಸ್ವಲ್ಪ ಧೈರ್ಯ. It was very touching. ಮರೆಯಕ್ಕೆ ಆಗಲ್ಲ. ದೇವರ ಆಶೀರ್ವಾದ ಜಾಸ್ತಿ ಇತ್ತು.
shivanna,
ಅಂತ ಶಿರಸಿ ಎಂ ಎಲ್ ಎ, ಇವ್ರ ತಾಯಿ ತಮ್ಮ.
shivanna ಈಗ ಕಂಡೀಷನ್ ಪ್ರೆಸೆಂಟ್ ಕಂಡೀಷನ್ ಹೆಂಗಿದೆ?
ಅದ
ರೆಸ್ಟ್ ಏನಾದ್ರು ಹೇಳಿದಾರ?
ಹೇಳಿದ್ರೆ I can work I can work ನಾನು ವರ್ಕ್ ಫುಲ್ ಫ್ಲೆಜ್ ಆಕ್ಷನ್ ಬಂದ್ಬಿಟ್ಟು ಮಾರ್ಚ್ ಎಂಟ್.
ಅಣ್ಣ, ನೀವು ಹೋಗ್ಬೇಕಾದ್ರೆ ಇವಾಗ ಬಂದ್ರಿ, ಗೇಟ್ ಒಳಗಡೆ ಬಂದಾಗ ಅಭಿಮಾನಿಗಳ ಈ ಒಂದು ಸ್ವಾಗತ ಏನ್ ಅನ್ಸುತ್ತೆ ಆ ಕ್ಷಣ?
ಇವಾಗಿಂದ ಮೂವತ್ತೈದು ವರ್ಷ ಹುಡುಗರ ನಾನು ಬರ್ತಾ ಇರೋದು, ಇವತ್ತಿಂದ ಮನಸ್ತಾ ಇರೋದು. ಶಿವಣ್ಣನಿಗೆ ಏನಾದ್ರು ಆಗ್ಬೇಕು ಅಂತ ಇದು ಯಾವಾಗಿದ್ರು ಅವ್ರು ನನ್ನ ಅದೇ ತರ ಹೂಲೇ ಬೆಳೆಸಿದ್ದಾರೆ. ಅದು ನನಗೇನು ಅದಕ್ಕಿಂತ ಹೆಚ್ಚು ಅಂದ್ರೆ ಅವ್ರ ಪ್ರೀತಿ, ಅವ್ರ ಅವ್ರ ಜಾಸ್ತಿ.
ಇನ್ನ ಇವತ್ತು welcome ಎಲ್ಲ ಅಭಿಮಾನಿಗಳು
King is back. King is the other back.
Shivanna, particular ಆಗಿ ಒಂದಿಷ್ಟು ಪಾತ್ರಗಳ ಮುಖಾಂತರ ಅಭಿಮಾನಿಗಳಿಗೆ ಇನ್ಸ್ಪಿರೇಷನ್ ಆಗುವಂತ ಬೇರೆ ಇಂಥದ್ದೊಂದು ಸಂದರ್ಭನ ಕೂಡ ಗೆದ್ದು ಇನ್ಸ್ಪಿರೇಷನ್ ಆಗ್ತಾ ಇದೆ. ಯಾಕಂದ್ರೆ ಸಹಜವಾಗಿ ಇಂಥದ್ದೊಂದು ಸಂದರ್ಭ ಬಂದಾಗ ಫೇಸ್ ಮಾಡೋದು ತುಂಬಾ ಡಿಫಿಕಲ್ಟ್ ಆಗಿರುತ್ತೆ. ಸಹಜವಾಗಿ ಕುಗ್ಗಿ ಹೋಗ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಫೇಸ್ ಮಾಡೋರ್ಗು ಕೂಡ ಈ ಸಿಚುವೇಶನ್ ಇನ್ಸ್ಪಿರೇಷನ್ ಆಯ್ತು.
ಇಲ್ಲ, ಅದು ಧೈರ್ಯ ಕೊಡೋದು ಈಗ ಸಾಕು. ಮನೆಗೆ ಬಂದರೆ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಸಂಬಂಧಿಕರು ಇರ್ಬೋದು. ನಮ್ಮ ಫ್ರೆಂಡ್ಸ್ ಸರ್ಕಲ್ ತುಂಬಾ ಜನ ಇದ್ದಾರೆ. ವರುಣ್ ರಕ್ಷಿತಾ, ಶಿವಪ್ರಕಾಶ್, ವಿಜಯರಾಜ್ ಅವರೆಲ್ಲ ಆಶೀರ್ವಾದ ಇಟ್ಕೊಳ್ಬೇಕಾದ್ರೆ ಅರ್ಜುನ್ ಜನ್ಯ, ರಮೇಶ್ ತುಂಬಾ ಜನ ಆಲ್ವೇಸ್ ಬಿಹೈಂಡ್, ಧೈರ್ಯ ಇದೆ. ಆಮೇಲೆ ಏನ್ ಆಗಿತ್ತು ನನಗೆ ಅದ್ರ ಬಗ್ಗೆ ಕೇಳಿಲ್ಲ. ಓಕೆ, ನೋಡೋಣ ಅಷ್ಟೇ, ಏನ್ ಆಗ್ಬೋದು, ಏನ್ ಆಗ್ಬೋದು. ಬಟ್ ಡಾಕ್ಟರ್ ಅದೇ ಇರ್ತದೆ, ಗೈಡೆನ್ಸ್ ಬೇಕಾಯ್ತು. ಹೆಂಗ್ ಓಪನ್ ಆಗಿ ಹೇಳಿದಿರ ಇವತ್ತು ಇನ್ಸ್ಪಿರೇಷನ್ ಆಗುತ್ತೆ. ಅವ್ರು ಬಂದು ಏನೇನಿಲ್ಲ ಆಗ್ಲಿ ಎಲ್ಲ ಆಯ್ತು. ಒಂದು ತ್ರೀ ಫೋರ್ ಡೇಸ್ ರಿಪೋರ್ಟ್ ಬಂದು, ಪೆಥಾಲಜಿ ರಿಪೋರ್ಟ್ ಬಂದು ಕ್ಯಾನ್ಸರ್. ಅವರೇ ಹೈಯೆಸ್ಟ್.